ನವರಾತ್ರಿಯ ಸಂದರ್ಭದಲ್ಲಿ ನಾವು ಯಾವ ರೀತಿ ಮಾಡಬೇಕು ಅನ್ನೋದರ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಕಾರಣಾಂತರದಿಂದ ಕಟ್ಟಾಯಿತು. ಮತ್ತೆ ಇದರ ವಿಚಾರವಾಗಿ ಮತ್ತೆ ಮುಂದುವರಿಸ್ತಾ ಹೋಗ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಇಲ್ಲಿ ಕಳಶ ಪ್ರತಿಸ್ಥಾಪನೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ಅಕ್ಕಿಯನ್ನ ಹಾಕ್ತೀವಲ್ಲ, ಅಕ್ಕಿಯನ್ನ ಹಾಕಿ ಆ ಸಂಪೂರ್ಣವಾದಂತಹ ಕೆಂಪು ಮಡಿಕೆಯ ಮೇಲೆ ನಾವು ಪ್ರತಿಯೊಂದು ವಸ್ತುಗಳನ್ನ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋವನ್ನ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಇದು ಅರ್ಥ ಆಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಇಂತಹ ಒಂದು ಕಳಶ ಪ್ರತಿಸ್ಥಾಪನೆ ಮಾಡುವಂತಹ ಸಂದರ್ಭದಲ್ಲಿ ನಾವು ಹಲವಾರು ಒಂದು ವಿಚಾರಗಳನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಪ್ರಾರ್ಥನೆಯನ್ನ ಮಾಡ್ಕೋಬೇಕಾಗುತ್ತೆ. ನೀವು ಆರೋಗ್ಯಕ್ಕಾದ್ರೆ ಆರೋಗ್ಯಕ್ಕೆ, ಭಾಗ್ಯಕ್ಕಾದ್ರೆ ಭಾಗ್ಯಕ್ಕೆ, ಭಾಗ್ಯ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಎಲ್ಲವೂ ಆಗುತ್ತೆ. ಹಾಗಾಗಿ ನಾವು ಹೇಳಿಕೊಂಡು ಮಾಡುವಂತಹ ಪರಿಹಾರಗಳು ಶ್ರದ್ಧಾಭಕ್ತಿಯಿಂದ ಮಾಡ್ಬೇಕು ಅಂತ ಹೇಳ್ತೀನಿ. ಮನಸಾರೆ ಅದು ಬೇಡ್ಕೊಂಡು ನೀವು ಕಳಶಕ್ಕೆ ಆ ಹೂವನ್ನ ಹಾಕ್ಬೇಕು. ಹೂವನ್ನು ಹಾಕಿದ ನಂತರ ನೀವು ಮಾವಿನ ಎಲೆ, 5 ಮಾವಿನ ಎಲೆಯನ್ನ ಇಡಿ. ಆ ಎಲೆಯನ್ನ ಹಾಕಿದ ನಂತರ ಅದಕ್ಕೆ ಒಂದು ಕಾಯಿಯನ್ನ ಇಟ್ಟು, ಕಾಯಿ ಇಟ್ಟು ಆ ನಂತರದಲ್ಲಿ ಆ ಕಳಶದ ಮೇಲೆ ಕೆಂಪು ವಸ್ತ್ರವನ್ನ ನೀವು ಹಾಕಿ. ಕೆಂಪು ವಸ್ತ್ರ ಹಾಕೋದು ಅಂತ ಹೇಳಿದಾಗ ಅದಕ್ಕೆ ಬಂದು ನೀವು ಒಂದು ರೇಷ್ಮೆ ವಸ್ತ್ರನಾದ್ರೂ ಆಗಿರ್ಬೋದು ಅಥವಾ ಕಾಟನ್ ಬಟ್ಟೆ ಅಂತ ನಾವೇನ್ ಹೇಳ್ತೀವಿ, ಕಾಟನ್ ವಸ್ತ್ರಗಳು, ಅದನ್ನು ಸಮೇತ ಹಾಕೋದ್ರಿಂದ ಖಂಡಿತವಾಗ್ಲೂ ಆ ದೇವಿ ಅಂದ್ರೆ ಆದಿಶಕ್ತಿಗೆ ಇರುವಂತಹ ಒಂದು ಎನರ್ಜಿ ನಮ್ಮ 9 ದಿನಗಳಲ್ಲಿ ಆ ತಾಯಿ ನಮಗೆ ಒಂದೊಂದು ರೂಪದಲ್ಲಿ ಕೊಡ್ತಾಳೆ ಅಂತ ಹೇಳ್ತೀನಿ. ಹಾಗೇನೇನೆ ನನ್ನ ಹಿಂದಿನ ವಿಡಿಯೋವನ್ನ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಇದು ಪಾರ್ಟ್ 2, ಇದು ಪಾರ್ಟ್ 1 ಸಮೇತ ನೋಡಿ. ಹಾಗೇನೇನೆ ನೀವು ಎರಡನೇ ಬೆರಳು, ಇದು ಬಂದು ಗುರುವಿಗೆ ಸಂಬಂಧಪಟ್ಟ ಬೆರಳು, ಇದು ಬಂದು ರವಿಗೆ ಸಂಬಂಧಪಟ್ಟಂತ ಬೆರಳು. ಈ ಬೆರಳಿನಿಂದ ನೀವು ಕುಂಕುಮ ಅರ್ಚನೆಯನ್ನ ನೀವು ಸಮೇತ ಮಾಡ್ಬೋದು. ಜೊತೆಗೆ ಅಷ್ಟದಳದಿಂದ ನಾವು ಹೇಳಿದೆ, ತೋರಿಸಿದ್ದೀನಿ, 1 2 3 4 5 6 7 8 ಈ ತರ ನೀವು ಅಕ್ಕಿಯನ್ನ ಹರಡಿದ ನಂತರ 8 ನೀವು ಭಾಗಗಳಾಗಿ ಮಾಡಿಕೊಂಡು ಆನಂತರ ಅದರಲ್ಲಿ ಕಳಶನ ಇಡಿ, ಅಥವಾ ನೀವು ಅಷ್ಟ ರಂಗೋಲೆ ಅಥವಾ ಅಷ್ಟ ಪದ್ಮದಳವನ್ನು ಸಮೇತ ನೀವು ಹಾಕ್ಬೋದು. ಖಂಡಿತವಾಗ್ಲೂ ಹಾಕೋದ್ರಿಂದ ನಿಮಗೆ ಶುಭವೇ ಉಂಟಾಗುತ್ತೆ ಅಂತ ಹೇಳ್ತೀನಿ. ಆನಂತರ ನೀವು ಅಖಂಡವಾದಂತಹ ದೀಪವನ್ನೇ ಇಟ್ಟರೆ ಅತ್ಯಂತ ಶುಭ. ನೀವು ದೊಡ್ಡದಾಗಿರುವಂತಹ ಮಣ್ಣಿನ ದೀಪವನ್ನ ತಗೊಳ್ಳಿ. ಆ ದೀಪವನ್ನ ತಗೊಂಡು 2 ತಿರಿಯಲ್ಲಿ ನೀವು ಎಣ್ಣೆಯನ್ನಾದ್ರೂ ಹಾಕಿ, ತುಪ್ಪವನ್ನಾದ್ರೂ ಹಾಕಿ. ಇಂತಹ ಸಂದರ್ಭದಲ್ಲಿ ನೀವು ಯಾವುದಾದ್ರೂ ಮಂತ್ರಗಳನ್ನ, ತಾಯಿಯ ಒಂದು ಲಲಿತ ಸಹಸ್ರನಾಮ ಆಗಿರ್ಬೋದು, ಅಥವಾ ಸಪ್ತಸತಿ ಪಾರಾಯಣಗಳಾಗಿರ್ಬೋದು, ಅಥವಾ ಚಂಡೀ ಪಾರಾಯಣಗಳಾಗಿರ್ಬೋದು, ಈ ತರ ಆ ಜಗನ್ಮಾತೆಯ ಯಾವ ಯಾವ ರೂಪದಲ್ಲಿ ಯಾವ ಯಾವ ಸಂದರ್ಭದಲ್ಲಿ ನಮಗೆ ಏನೇನು ಪಾರಾಯಣಗಳು ನೀವು ಮಾಡ್ತೀರೋ ಖಂಡಿತವಾಗ್ಲೂ ಅದನ್ನು ಸತತವಾಗಿ 3 ದಿನ, 5 ದಿನ, 7 ದಿನ, 9 ದಿನವೂ ಮಾಡಿದ್ರೆ ಅತ್ಯಂತ ಪರಿಹಾರಗಳು ನಿಮಗೆ ಆಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ನೀವು 10ನೇ ದಿನ ಈ ಮಡಿಕೆಯನ್ನ ಅಥವಾ ಈ ಹೂವನ್ನ ಆ ತಾಯಿಗೆ ಹಾಕಿರುವಂತಹ ಏನ್ ಮಾಡ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ 10ನೇ ದಿನ ಬೆಳಿಗ್ಗೆ ನೀವು ಮತ್ತೆ ಶುಚಿರ್ಭೂತರಾಗಬೇಕು. ನೀವು ಶುಚಿರ್ಭೂತರಾಗಿ ನಾಣ್ಯವನ್ನ ತಗೊಂಡು ಆ ಮಡಿಕೆ ಅಂತ ಏನಿರುತ್ತೆ ಆ ಕುಂಭ, ಅದರಿಂದ ಆ ನಾಣ್ಯವನ್ನ ತಗೊಂಡು ನೀವು ಅದನ್ನ ತೆಗೆದು ನಿಮ್ಮ ಒಂದು ಹಳದಿ ಬಣ್ಣದ ವಸ್ತ್ರ ಅಥವಾ ಕೆಂಪು ಬಣ್ಣದ ವಸ್ತ್ರದಲ್ಲಿ ನಿಮ್ಮ ಕಪಾಟಿನಲ್ಲಿ ಇಡಿ ಅಥವಾ ನಿಮ್ಮ ಕ್ಯಾಶ್ ಡ್ರಾಯರ್ನಲ್ಲಿ ಇಡ್ಬೋದು, ಇಲ್ಲದ ದೇವತಾ ಕೋಣೆಯಲ್ಲಿಟ್ಟು ಪೂಜೆ ಮಾಡಿ. ಇದರಿಂದ ನಿಮಗೆ ಹಣದ ಸ್ಥಿತಿ ಸುಧಾರಿಸುತ್ತೆ ಅಂತ. ಹಾಗೆ ಮಾವಿನ ಎಲೆ ಆಗಿರ್ಬೋದು ಅಥವಾ ತೆಂಗಿನಕಾಯಿ ಆಗಿರ್ಬೋದು ಅಥವಾ ಅದ್ರೊಳಗಡೆ ಹಾಕಿರುವಂತಹ ಅರಿಶಿಣದ ಕೊಂಬು, ಏಲಕ್ಕಿ, ಲವಂಗ ಇವೆಲ್ಲವನ್ನ ನೀವು ತಗೊಂಡೋಗಿ ತೆಂಗಿನ ಮರ ಇತ್ತು ಅಂದ್ರೆ ತೆಂಗಿನ ಮರಕ್ಕೆ ಹಾಕಿ, ಇಲ್ಲದಿರ ಅರಳಿ ಮರಕ್ಕೆ ಹಾಕಿ, ಯಾರು ತುಳಿಯದಂತಹ ಜಾಗಕ್ಕೆ ಹಾಕಿ. ಹಾಗೇನೇನೆ ಎಷ್ಟೋ ಜನಕ್ಕೆ 9 ದಿನದಲ್ಲಿ ಕೆಲವರಿಗೆ ಆ ಕಾಯಿ ಇಟ್ಟಿರುವಂಥದ್ದು ಸಣ್ಣದಾಗಿ ಒಂದು ಮೊಳಕೆ ಏನಾದ್ರೂ ಒಡೆದಿತ್ತು ಅಂತಂದ್ರೆ ಖಂಡಿತವಾಗ್ಲೂ ಅದನ್ನ ತಗೊಂಡು ಹೋಗಿ ತೆಂಗಿನ ತೋಟ ಅಥವಾ ಏನಿದೆ ಆ ತೋಟಗಳಿಗೆ ನೀವು ಅದನ್ನ ಹಾಕಿ. ಇಲ್ಲ ನಾವು ಅದನ್ನ ಒಡೆದು ಸಿಹಿ ಮಾಡ್ತೀವಿ ಅನ್ನೋದು ನಾನು ಈ ವಿಚಾರದಲ್ಲಿ ನವರಾತ್ರಿಯ ಸಂದರ್ಭದಲ್ಲಿ ಆ ಕಾಯಿಯನ್ನ ನೀವು ಬಳಸಬೇಡಿ ಅಂತ ಹೇಳ್ತೀನಿ. ಅದಕ್ಕೆ ಹಲವಾರು ಕಾರಣಗಳಿದೆ. ಯಾಕಂದ್ರೆ ಆ ಜಗನ್ಮಾತೆಯನ್ನ ನಾವು ಆ ಕಳಶದ ರೂಪದಲ್ಲಿ ಆವಾಹನೆ ಮಾಡಿರ್ತೀವಿ, ಅದನ್ನ ನಾವು ಮತ್ತೆ ಭೂಮಿಗೆ ಸಮರ್ಪಣೆ ಮಾಡಿದ್ರೆ ಒಳ್ಳೇದು ಅಂತ. ಹಾಗೇನೇನೆ ಎಷ್ಟೋ ಜನ ಮಡಿಕೆಯನ್ನ ಇಟ್ಕೊಳ್ಳಕ್ಕೆ ಇಷ್ಟಪಡದೇ ಇದ್ದಂಥವ್ರು ನೀವೇನ್ ಮಾಡ್ಬೋದು ಅಂತಂದ್ರೆ ಅದನ್ನ ಮತ್ತೆ ನೀವು ಮತ್ತೆ ಭೂಮಿಗೆನೆ ಹಾಕ್ಬೋದು. ಇಲ್ಲ ನಾವು ಪ್ರತಿ 15 ದಿನಕ್ಕೊಮ್ಮೆ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಿಗೆ ಮತ್ತೆ ಆ ತಾಯಿಯನ್ನ ನಾವು ಕಳಶದಲ್ಲೇ ಅಥವಾ ಮಣ್ಣಿನ ಕುಂಭದಲ್ಲೇ ಆವಾಹನೆ ಮಾಡಿ ನಾವು ಪೂಜೆ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಸಮೇತ ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗಳಿಗೆ ಒಂದು ಪರಿಹಾರ ಉಂಟಾಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಇನ್ನೊಂದೇನು ಅಂದ್ರೆ ಹಲವಾರು ಪರಿಹಾರಗಳನ್ನು ಇದರಲ್ಲೇ ಹೇಳ್ತಾ ಹೋಗ್ತೀನಿ. ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ ಒಂದು ಕೆಂಪು ಬಟ್ಟೆಯನ್ನ ತಗೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಕೆಂಪು ಗುಲಗಂಜಿ ಬರುತ್ತೆ, ಜೊತೆಗೆ ಕಪ್ಪು ಗುಲಗಂಜಿ ಅಂದ್ರೆ ಕೆಂಪು ಮಿಶ್ರಿತ ಕಪ್ಪು ಗುಲಗಂಜಿ, ಹಾಗೆ ಬಿಳಿ ಗುಲಗಂಜಿಯನ್ನ ತಗೊಳ್ಳಿ. ಒಂದು ಕೆಂಪು ವಸ್ತ್ರ, ತಪ್ಪಿದ್ರೆ ಹಳದಿ ವಸ್ತ್ರ. ಅದರ ಜೊತೆಗೆ ನೀವು 5 ಕವಡೆಗಳನ್ನ ತಗೊಳ್ಳಿ. ಇದರ ಜೊತೆಗೆ ಒಂದು ಗೋಮತಿ ಚಕ್ರ. ನಿಮಗೆ ಇವೆಲ್ಲವೂ ಗ್ರಂಥಿಗೆ ಅಂಗಡಿಯಲ್ಲಿ ಸುಲಭವಾಗಿ ಸಿಗುತ್ತೆ. ಒಂದು ಗೋಮತಿ ಚಕ್ರವನ್ನ ತಗೊಳ್ಳಿ. ಅದರ ಜೊತೆಗೆ ನೀವು ಒಂದು 4 ಲವಂಗ, ತಪ್ಪಿದ್ರೆ 5 ಲವಂಗ, ಜೊತೆಗೆ ನೀವು ಏಲಕ್ಕಿ, ಏಲಕ್ಕಿ ಶುದ್ಧವಾಗಿರ್ಬೇಕು, ಹಸಿರು ಬಣ್ಣದಾಗಿರ್ಲಿ, ಅದನ್ನ ನೀವು ಹಾಕ್ಬಿಟ್ಟು ಸತತವಾಗಿ 9 ದಿನಗಳ ಕಾಲ ಏನಿದೆ ಅದನ್ನ ಪೂಜೆಯನ್ನ ಮಾಡಿ. ಅದು ಮೊದಲ ಬಾರಿಗೆ ನೀವು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪವನ್ನು ಮಾಡ್ಬೇಕು. ಕಳಶ ಇಟ್ಟು ಆದ ನಂತರದಲ್ಲಿ ಸಂಕಲ್ಪ ಮಾಡಿ ಹಣದ ಅಭಿವೃದ್ಧಿಗೆ ಅಂತ ಹೇಳಿ ನೀವು ಅದನ್ನ ಪೂಜೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಹಣದ ಲಾಭ ಆಗುತ್ತೆ, ಜೊತೆಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಇದನ್ನ ತೆಗೆದು ನಿಮ್ಮ ಕ್ಯಾಶ್ ಡ್ರಾಯರ್ನಲ್ಲಿ ಇಡೋದ್ರಿಂದ ಹಾಗೆ ನಿಮಗೆ ಅಖಂಡ ಒಂದು ಲಕ್ಷ್ಮಿ ಪ್ರಾಪ್ತಿಯಾಗುತ್ತೆ ಇದಕ್ಕೆ. ಯಾಕೆಂದ್ರೆ ನಾವು ಲಕ್ಷ್ಮಿ ವಿಚಾರ ಅಂದಾಗ ಅಖಂಡ ಲಕ್ಷ್ಮಿ, ಅಷ್ಟಲಕ್ಷ್ಮಿ, ಸ್ಥಿರ ಲಕ್ಷ್ಮಿ, ಜೊತೆಗೆ ಲಕ್ಷ್ಮಿ ಒಂದು ಅಪ್ರಾಪ್ತವಾದಂತಹ ಒಂದು ಸಂಪತ್ತು ನಿಮಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇಂತಹ ನವರಾತ್ರಿ, ಚೈತ್ರ ನವರಾತ್ರಿಯಲ್ಲಿ ನಾವು, ಯಾಕಂದ್ರೆ ನಾನು ಹೇಳ್ದೆ, ನಿಶಂಬು ಒಂದು ರಾಕ್ಷಸನನ್ನ ಸಂಹಾರ ಆದ ನಂತರ ದೇವಾನುದೇವತೆಗಳು ಎಲ್ಲರೂ ಅವಳಿಗೆ ಸಿಹಿಯನ್ನ ಕೊಟ್ರು, ಬೆಲ್ಲದ ಸಿಹಿಯನ್ನ ಒಂದು ಕೊಟ್ರು ಅಂತ. ಅಂತಹ ಪ್ರತಿದಿನ 9 ದಿನವೂ ಸಮೇತ ನೀವು ಏನ್ ಮಾಡ್ಬೋದು ಅಂತಂದ್ರೆ, ನಿಂಬಾಸುರ, ಸಾರಿ ನಿಶಂಬು ಅಲ್ಲ, ನಿಂಬಾಸುರನನ್ನ ವಧೆ ಮಾಡಿದ ನಂತರ ಸಿಹಿಯಾದಂತಹ ಬೆಲ್ಲವನ್ನ ಕೊಟ್ರು. ನೀವು 9 ದಿನಗಳ ಕಾಲ ಸಕ್ಕರೆಯ ಪೊಂಗಲು ಅಥವಾ ಸಿಹಿ ಪೊಂಗಲು ಇದನ್ನ ನೈವೇದ್ಯವನ್ನು ಮಾಡಿ, ಜೊತೆಗೆ ಪಾನಕ, ಜೊತೆಗೆ ಕೋಸಂಬರಿಯನ್ನು ಸಮೇತ ನೀವು ನೈವೇದ್ಯಗಳಾಗಿ ಮಾಡ್ತಾ ಬನ್ನಿ. ಜೊತೆಗೆ ಮೊಸರನ್ನವನ್ನು ಇಡ್ಬೋದು ಅಥವಾ ತುಪ್ಪ ಅನ್ನವನ್ನು ಇಡ್ಬೋದು. ಕೇಸರಿ ಜೊತೆಗೆ ಮಿಶ್ರಿತವಾದಂತಹ ಸಿಹಿಯಾಗಿ ಮಾಡಿರುವಂತಹ ಬಗೆ ಬಗೆಯ ಭಕ್ಷ್ಯಗಳನ್ನ ಸಮೇತ ಇಡ್ಬೋದು ಅಂತ ಹೇಳ್ತೀನಿ. ಇದು ಬಂದು ನಿಮಗೆ ಧನ ಪ್ರಾಪ್ತಿಗೆ ಅಂತ ಹೇಳ್ಬಿಟ್ಟು. ಹಾಗೆ ಎಷ್ಟೋ ಜನಕ್ಕೆ ಕೋರ್ಟ್ ಕೇಸ್ ಇರುತ್ತೆ, ಅಥವಾ ನಮಗೆ ಎಷ್ಟೋ ಜನ ಸಮಸ್ಯೆಗಳನ್ನು ಕೊಡ್ತಾ ಇದ್ದಾರೆ, ಶತ್ರುನಾಶಗಳಾಗ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ಲವಂಗ ಜೊತೆಗೆ ಏಲಕ್ಕಿ ಕಾಳು ಜೊತೆಗೆ ಕಾಳು ಮೆಣಸು ಅಂತ ನಾವೇನ್ ಹೇಳ್ತೀವಿ ಅಥವಾ ಪೆಪ್ಪರ್ ಅಂತ ಏನ್ ಹೇಳ್ತೀವಿ, ಆ ಮೆಣಸನ್ನ ಸಮ ಪ್ರಮಾಣದಲ್ಲೇ ತಗೋಬೇಕಾಗುತ್ತೆ. ಜೊತೆಗೆ ಅರಿಶಿನ ಕೊಂಬು ಅಂತ ಏನಿದೆ ಅದನ್ನ ಹಾಕಿ ಹೋಮವನ್ನು ಸಮೇತ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಶತ್ರು ಬಾಧೆಗಳು ನಿವಾರಣೆ ಆಗುತ್ತೆ, ಅಥವಾ ಜೊತೆಗೆ ಕೋರ್ಟು ಕೇಸಿನ ಸಮಸ್ಯೆಗಳು ಇದ್ರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಹೋಮ ನೀವು ಮಾಡ್ಬೋದಾ? ಖಂಡಿತವಾಗ್ಲೂ ನೀವು ಮಾಡ್ಬೋದು. ಯಾರಾದ್ರೂ ಅನುಷ್ಠಾನದಲ್ಲಿ ಮಾಡ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಹೋಮಕುಂಡ ಸಿಗುತ್ತೆ. ಅದಕ್ಕೆ ಆದಂತಹ ರೀತಿ ನೀತಿ ನಿಯಮಗಳಿದೆ. ಸೊ ಅದಕ್ಕೆ ತಕ್ಕಂತೆಯೂ ಸಮೇತ ನೀವು ಕೋರ್ಟು ಕೇಸಿಗೆ ನೀವು ಮಾಡ್ಕೋಬಹುದು. ಇಲ್ಲ ಮೇಡಮ್, ನಮಗೆ ಹೋಮ ಮಾಡಕ್ಕೆ ಆಗಲ್ಲ, ನಮಗೆ ಆ ವಿದ್ಯೆ ನಮ್ಮ ಹತ್ರ ಇಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನವರಾತ್ರಿ ಅಂದ್ರೆ ಈ ಚೈತ್ರ ನವರಾತ್ರಿಯ ಸಂದರ್ಭದಲ್ಲಿ ಈಗ ಎಲ್ಲಾ ಕ್ಷೇತ್ರಗಳಲ್ಲಿ ಎಲ್ಲಾ ದೇವಸ್ಥಾನಗಳಲ್ಲಿ ಹೋಮ ಹವನಗಳು ನಡೀತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಹಳದಿ ಬಣ್ಣದ ಬಟ್ಟೆ ತಪ್ಪಿದ್ರೆ ಕೆಂಪು ಬಣ್ಣದ ಬಟ್ಟೆಯಲ್ಲಿ ನೀವು ಲವಂಗ, ಏಲಕ್ಕಿ, ಕಾಳು ಮೆಣಸನ್ನ ಸಮ ಪ್ರಮಾಣದಲ್ಲೇ ಹಾಕ್ಬೇಕು. ಇದೊಂದು ಹಾಕೋದು ಅದು ಹಾಕೋದು ಜಿಪ್ಪಣತನವನ್ನ ಮಾಡಬೇಡಿ. ಸಮ ಪ್ರಮಾಣದಲ್ಲಿ ಹಾಕಿ ಅರಿಶಿಣ ಕೊಂಬುಗಳನ್ನ ಹಾಕಿ ಯಾರು ಶತ್ರುನಾಶ, ಯಾವ ಕೋರ್ಟಿನ ವಿಚಾರ ಇಲ್ಲಿ ಬಂದ್ರು ನೀವು ಸಮರ್ಥರಾಗಿರ್ಬೇಕು, ಜೊತೆಗೆ ನಿಮ್ಮ ತಪ್ಪುಗಳು ಇರಬಾರ್ದು ಅಂತ ಹೇಳ್ತೀನಿ. ಅಂತಹ ಸಂದರ್ಭದಲ್ಲಿ ನಾನು ಹೇಳುವಂತಹ ಪರಿಹಾರಗಳು ಖಂಡಿತವಾಗ್ಲೂ ನಿಮಗೆ ಶುಭವನ್ನೇ ಉಂಟು ಮಾಡುತ್ತೆ ಅಂತ ಹೇಳ್ತೀನಿ. ಯಾವಾಗ ನೀವು ಅದನ್ನ ಬೇಡ್ಕೊಂಡು ನೀವು ಇವತ್ತು ಹೋಗಕ್ಕಾಗ್ಲಿಲ್ಲ, ನಾಳೆ ಹೋಗ್ಬೋದಾ? ಖಂಡಿತ ಹೋಗ್ಬೋದು. ಹೋಗ್ಬಿಟ್ಟು ನೀವು ಅಂತ ಹೋಮ ನಡೆಯುವಂತ ಜಾಗಕ್ಕೆ ಯಾರು ಹೋಮವನ್ನ ನಡೆಸ್ತಿರ್ತಾರೆ ಅಂತಹ ಒಂದು ಕ್ಷೇತ್ರಗಳಿಗಾಗಿದ್ರು ಹೋಗಿರ್ಬೋದು, ಅಥವಾ ಸಾಮೂಹಿಕ ಹೋಮಗಳಾದ್ರೂ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರ ಹತ್ರ ಹೋಗಿ ಕೇಳ್ಕೋಬೇಕು, ನನ್ನದೇನೋ ಒಂದು ಸಮಸ್ಯೆ ಇದೆ, ಆ ತಾಯಿಯ ಒಂದು ಪಾದಗಳಿಗೆ ಈ ಹೋಮದ ಮುಖಾಂತರ ಹಾಕ್ತೀನಿ ಅಂತ ಹೇಳಿ ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಂದು ಪರಿಹಾರ ಆಗುತ್ತೆ. ಮೇಡಮ್, ನಮ್ಗೆ ಹೋಮನೂ ಮಾಡೋಕ್ಕಾಗಲ್ಲ, ಜೊತೆಗೆ ನಮಗೆ ಇವೆಲ್ಲವೂ ಮಾಡಕ್ಕೆ ಆಗಲ್ಲ, ಯಾವ್ದಾದ್ರು ಸ್ವಿಚ್ ವರ್ಡ್ಸ್ ಕೊಡಿ ಅಥವಾ ಮಂತ್ರ ಕೊಡಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಸಮೇತ ಒಂದು ಮಂತ್ರವನ್ನ ನಾವು ಒಂದು ಹೇಳ್ತಾ ಹೋಗ್ಬೋದು. ಇಲ್ಲಿ ನೀವು ಕಳಶ ಪ್ರತಿಷ್ಠಾಪನೆ ಮಾಡಿದಂತಹ ಸಂದರ್ಭದಲ್ಲೂ ನೀವು ಓಂ ಧುಮ್ ದುರ್ಗಾಯ ನಮಃ, ಓಂ ಧುಮ್ ದುರ್ಗಾಯ ನಮಃ ಅಂತೇಳಿ ಮೊದಲಿಗೆ 108 ಬಾರಿ ನೀವು ಮೊದಲಿಂದ ಆರಂಭ ಮಾಡಿ. ಆದರೆ ನಾವಿಲ್ಲಿ ಚಂಡಿ ಪಾರಾಯಣ ಅಥವಾ ಸಪ್ತಸತಿ ಪಾರಾಯಣದಲ್ಲಿ ನಾವು ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ನಮಃ ಅಂತಾನೂ ಬರುತ್ತೆ ಅಥವಾ ವಿಚ್ಛೆ ಅಂತಾನೂ ಬರುತ್ತೆ. ಸೊ ಇದು ಬಂದು ಚಂಡಿ ಪಾರಾಯಣದ ದೀಕ್ಷೆ ಅಥವಾ ಚಂಡಿ ಪಾರಾಯಣ ಪಠಣ ಯಾರು ಮಾಡ್ತಿರ್ತಾರೆ ಅಥವಾ ಸಪ್ತಸತಿ ಪಾರಾಯಣ ಮಾಡೋರು ಖಂಡಿತವಾಗ್ಲೂ ನಿಮಗೆ ದೀಕ್ಷೆ ಆಗಿದ್ರೆ, ಗುರುಮುಖೆಯಿಂದ ಆಗಿದ್ರೆ ಇಂತಹ ಒಂದು, ಯಾಕಂದ್ರೆ ಇದು ಬಂದು ನವಾರ್ಣ ಮಂತ್ರ ಅಂತ ಆಗಿದೆ. ಸೊ ಇದನ್ನ ನೀವು 108 ಬಾರಿ ಅಥವಾ 1000 ಪಠಿಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಸರ್ವ ಕಷ್ಟಗಳು ದೂರ ಹೇಳ್ತೀನಿ. ಹಾಗೇನೇನೆ ಇಲ್ಲಿ ಸ್ವಿಚ್ ವರ್ಡ್ ಅಂತ ನಾನು ಹೇಳಿದೆ. ಇಂತಹ ಸ್ವಿಚ್ ವರ್ಡ್ ಯಾವುದು ಅಂತ ಹೇಳಿದ್ರೆ ನಿಮ್ಗೆ ಇದು ಯಾವ್ದು ಹೋಮ ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ ಅಂದಾಗ ನೀವು ಸತತವಾಗಿ ಮೊದಲಿಗೆ 9 ದಿನ ಮಾಡಿ, ಸತತವಾಗಿ 48 ದಿನ ಮಾಡಿ. ನಿಮ್ಮ ಮಂತ್ಲಿ ಸೈಕಲ್ಸ್ ಬಂತು ಅಂದಾಗ ಆ 5 ದಿನ ಬಿಡಿ, ಮತ್ತೆ ಸತತವಾಗಿ ಮಾಡ್ತಾ ಹೋಗಿ. ಖಂಡಿತವಾಗ್ಲೂ ನಿಮಗೆ ಮುಂದಿನ ಯುಗಾದಿಯಷ್ಟರೊಳಗಡೆಗೆ ನಿಮಗೆ ಫಲ ಕಂಡೇ ಕಾಣುತ್ತೆ. ಇದು ಬೇಕಾದ್ರೆ ಬರೆದಿಟ್ಕೊಳ್ಳಿ, ಆದ್ರೆ ನೀವು ಸರಿಯಾದ ಮಾಡ್ಬೇಕು. ಆದ್ರೆ ನಿಮ್ಮ ಕಡೆ ತಪ್ಪಿರಬಾರ್ದು, ಕೋರ್ಟು ಕೇಸ್ದು ನಿಮ್ ಕಡೆ ತಪ್ಪಿರಬಾರ್ದು. ಇಲ್ಲಿ ಬಂದು ಹೇಳುವಂಥದ್ದು ಏನು ಅಂದ್ರೆ ಅಂಬೆ ಅಂಬ ಅಂಬಾಲಿಕಾ, ಅಂಬೆ ಅಂಬ ಅಂಬಾಲಿಕಾ ಅಂತ ಹೇಳ್ಬಿಟ್ಟು ಆ ತಾಯಿಯನ್ನ ನೀವು ಪ್ರತಿ ಬಾರಿ ನೆನೆಸ್ಕೊಳ್ಳೋದು. ಬೆಳಗ್ಗೆ ಶುಚಿರ್ಭೂತರಾಗಿ ನೀವು ಏನು ಅನ್ನ ಆಹಾರ ಪ್ರಸಾದಗಳನ್ನ ಸೇವಿಸೋಕ್ಕಿಂತ ಮುಂಚೆನೂ ಮಾಡಿ, ಸಂಜೆನೂ ಮಾಡಿ, ಖಂಡಿತವಾಗ್ಲೂ ಈ ಸ್ವಿಚ್ ವರ್ಡ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ. ಹಾಗೇನೇನೆ ಆಧ್ಯಾತ್ಮಿಕ ಸಾಧನೆ ಮಾಡ್ಬೇಕು ಅಂತಿದ್ದಾಗ ಗುರು ಸಿಗ್ತಾ ಇಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲೂ ಸಮೇತ ಇಂತಹ ಒಂದು ಚೈತ್ರ ನವರಾತ್ರಿಯು ಸಮೇತ ನಮಗೆ ಅತ್ಯಂತ ಸಹಾಯವನ್ನು ಮಾಡುತ್ತೆ. ಯಾರಾದ್ರೂ ಮಾಂತ್ರಿಕವನ್ನ ಕಲಿಬೇಕು ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಯನ್ನು ನಾನು ತೆಗೆಯುವಂತಹ ವಿಧಿಯನ್ನ ಕಲಿಬೇಕು, ಅಥವಾ ಜ್ಯೋತಿಷ್ಯ ಪಾರಂಗತರಾಗಬೇಕು, ಅಥವಾ ಹೋಮ ಹವನಗಳು ವೇದಾಂತ ಇವೆಲ್ಲವನ್ನು ಕಲಿಬೇಕು, ಅಥವಾ ಇದು ಯಾವುದು ಬೇಡ ನನಗೆ ಮೋಕ್ಷದ ಚಿಂತನೆಗಳ ಸಾಧನೆಯನ್ನು ಮಾಡಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲೂ ಸಮೇತ ನಾವು 9 ರಾತ್ರಿಯು ಆ ತಾಯಿಯ ಜೊತೆಗೆ ನಾವು ಕನೆಕ್ಟ್ ಆಗೋದಿಕ್ಕೇನೆ ನಾವು ಆ ಕಳಶ ಪ್ರತಿಷ್ಠಾಪನೆಯನ್ನ ಮಾಡಿಸುವಂಥದ್ದು ಅಂತ. ಯಾವಾಗ ನೀವು ಇದನ್ನ ಮಾಡ್ತೀರಿ ಖಂಡಿತವಾಗ್ಲೂ ನಿಮಗೆ ಶುಭವೇ ಆಗುತ್ತೆ. ಯಾವಾಗ ನೀವು ಒಂದು ಆಧ್ಯಾತ್ಮದ ಗುರುಗಳ ಹಾದಿಯಲ್ಲಿ ಹೋಗ್ಬೇಕು, ಅಥವಾ ನಾನು ಆಧ್ಯಾತ್ಮದ ಚಿಂತನೆಯನ್ನು ಮಾಡ್ಬೇಕು, ಅಥವಾ ಯಾವುದೋ ಕೆಟ್ಟ ಕನಸು ಬೀಳ್ತಾ ಇದೆ, ನನ್ನ ಪ್ರಾರಬ್ಧದ ಕರ್ಮಗಳು ನನಗೆ ತೋರಿಸ್ತಾ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನೀವು ಮಾಡ್ಬೇಕಾಗಿರೋದು ಇಷ್ಟೇನೇನೆ. ಏನು ಅಂತಂದ್ರೆ ಅವತ್ತಿನ ದಿನ ನಿಮಗೆ ಕಳಶನೂ ಇಡಕ್ಕಾಗಲ್ಲ, ಏನೂ ಇಡಕ್ಕಾಗಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅಥವಾ ತಾಯಿಯ ಕ್ಷೇತ್ರಕ್ಕೆ ಹೋಗಿಬಿಟ್ಟು ನೀವು ಆ ತಾಯಿಯ ಮುಂದೆ ಕೂತ್ಕೊಂಡು ದಿನ ಸತತವಾಗಿ 9 ದಿನ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ನೀವು ಆ ಜಗನ್ಮಾತೆಯನ್ನೇ ನೀವು ಕೇಳ್ಕೋಬೇಕು. ಏನು ಅಂತಂದ್ರೆ, ಯಾಕೆ ನನಗೆ ವಿದ್ಯಾಭ್ಯಾಸ ಅಥವಾ ಒಂದು ಸಾಧನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕೆ ನನಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಯಾಕೆ ಆರೋಗ್ಯದ ಸಮಸ್ಯೆಗಳಾಗ್ತಾ ಇದೆ, ಜೊತೆಗೆ ಕಲ್ತಿರುವಂಥದ್ದು ಎಲ್ಲ ಮರ್ತು ಹೋಗ್ತಾ ಇದೆ, ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಇವೆಲ್ಲವನ್ನು ನೀವು ಸತತವಾಗಿ 9 ದಿನಗಳು ನೀವು ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಒಂದಲ್ಲ ಒಂದು ನನ್ನ ವಿಡಿಯೋದ ಮುಖಾಂತರ ಖಂಡಿತವಾಗ್ಲೂ ಕನೆಕ್ಟ್ ಆಗಿ ಆ ತಾಯಿ ಆಶೀರ್ವಾದ ಆಗುತ್ತೆ ಅಂತ. ಅಲ್ಲೇ ಕೂತ್ಕೊಂಡು ನೀವು ತಾಯಿಯನ್ನ ಓಂ ಧುಮ್ ದುರ್ಗಾಯ ನಮಃ, ಓಂ ಧುಮ್ ದುರ್ಗಾಯ ನಮಃ ಅಂತೇಳಿ 108 ಬಾರಿಯಿಂದ ಪಠನೆ ಮಾಡಿ. ಇದಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳು ಆಗಲ್ಲ ಈ ಮಂತ್ರದಲ್ಲಿ ಅಂತ ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ವಾ ನಿಮಗೆ, ಯಾಕಂದ್ರೆ ಮಹಾಲಕ್ಷ್ಮಿ ಅಲ್ಲ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಆ 3 ದಿನಗಳಲ್ಲಿ ಅವಳು ಮಹಾಕಾಳಿ, ಆ ನಂತರ ಮಹಾಲಕ್ಷ್ಮಿ, ಆ ನಂತರ ಮಹಾಸರಸ್ವತಿ ಹೇಗೆ ಬರ್ತಾಳೋ ಅದೇ ರೀತಿಯಾಗಿ ನೀವು ನಮ್ಮ ಕ್ಷೇತ್ರದ ಮಂತ್ರ ಅಂತಾನೆ ಹೇಳ್ತೀನಿ. ಇದು ಶ್ರೀ ದಕ್ಷಿಣ ನಾಗಕಾಳಿಕ ಕ್ಷೇತ್ರ, ನಂಜನಗೂಡು, ಗೋಳೂರು ಗ್ರಾಮ. ಈ ಕ್ಷೇತ್ರದ ಮಂತ್ರ ಬಂದು ಓಂ ಶ್ರೀ ದಕ್ಷಿಣ ನಾಗಕಾಳಿಕ ರಕ್ಷ ರಕ್ಷ ಜಗನ್ಮಾತೆ ನಮಃ, ಓಂ ಶ್ರೀಂ ದಕ್ಷಿಣ ನಾಗಕಾಳಿಕ ರಕ್ಷ ರಕ್ಷ ಜಗನ್ಮಾತೆಯೇ ನಮಃ ಅಂತ ಹೇಳ್ಬಿಟ್ಟು 108 ಬಾರಿ ಅಂದ್ರೆ ನಾಳೆಯಿಂದಲೇ ಶುರು ಮಾಡಿ. ಇಲ್ವಾ ಇವತ್ತು ಶುಚಿರ್ಭೂತರಾಗಿದ್ದಾರೆ, ಇವತ್ತು ಪಾಡ್ಯ ಶುರುವಾಗಿದೆ, ನಾಳೆ ಅಂದ್ರೆ ಅಮಾವಾಸ್ಯೆ ಮುಗ್ದಿದೆ, ಇವತ್ತು ಪಾಡ್ಯ, ನಾಳೆಯಿಂದನೇ ಶುರು ಮಾಡ್ತೀರಾ ಅಥವಾ ಇವತ್ತಿಂದನೇ ಮಾಡ್ತೀರಾ ನೋಡಿ. ಆದ್ರೆ ಸತತವಾಗಿ 1 ವರ್ಷಗಳ ಕಾಲ ಮುಂದಿನ ಚಂದ್ರಮಾನ ಯುಗಾದಿಯವರೆಗೆ ನೀವು ಯಾವುದೂ ಮಾಡಕ್ಕಾಗ್ಲಿಲ್ಲ ಅಂದ್ರೆ ದಿನನಿತ್ಯ ಈ ಮಂತ್ರವನ್ನ 108ರಿಂದ ಆರಂಭ ಮಾಡಿ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳು ಅಷ್ಟಿಷ್ಟಲ್ಲ ಅಂತ ಹೇಳ್ತೀನಿ. ಹಾಗೇನೇನೆ ಇನ್ನೂ ಒಂದು ಪರಿಹಾರವನ್ನ ಹೇಳ್ತೀನಿ. ಈ ಕಳಶದ ಒಂದು ಪ್ರತಿಸ್ಥಾಪನೆ ಆದ ನಂತರವೂ ಸಮೇತ ಇದನ್ನ ನೀವು ಮಾಡ್ಬೋದು. ಎಷ್ಟೋ ಜನದ ಮನೆಯಲ್ಲಿ ಒಂದು ಪ್ರೀತಿ ಪ್ರೇಮ ಇದರ ಬಗ್ಗೆ ನಮಗೆ ಒಂದು ಕೊರತೆ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಆ ಅಖಂಡವಾದಂತಹ ದೀಪ ಅಂತ ಏನಿದೆ ಆ ಅಖಂಡ ದೀಪವನ್ನ ಹಚ್ಚಿರ್ತೀವಿ. ಕೊನೆಯ 9ನೇ ದಿನ ಅಂದ್ರೆ 10ನೇ ದಿನ ನಾವು ಕಳಶವನ್ನ ತೆಗಿತೀವಲ್ಲ, ಅವತ್ತಿನ ದಿನ ನಮ್ಮ ಆ ಅಖಂಡವಾದಂತಹ ದೀಪದಲ್ಲಿ ಉಳಿದಿರುವಂತಹ ಒಂದು ತುಪ್ಪ, ನೀವು ತುಪ್ಪ ಹಾಕೋಕೆ ಸಾಧ್ಯ ಇದ್ರೆ ತುಪ್ಪ ಹಾಕಿ, ಅಥವಾ ಎಣ್ಣೆ ಹಾಕ್ಲಿಕ್ಕೆ ಸಾಧ್ಯ ಇದ್ರೆ ಎಣ್ಣೆ ಹಾಕಿ. ಆ ಎಣ್ಣೆಯನ್ನ ತೆಗೆದು ನೀವು ನಿತ್ಯವೂ ಕುಂಕುಮಾರ್ಚನೆ ಮಾಡೋರಾದ್ರೆ ಅತ್ಯಂತ ಒಳ್ಳೆಯದು. ಇಲ್ಲ ನಾವು ಕುಂಕುಮನ ತಾಯಿ ಮುಂದೆ ಇಟ್ಟಿದ್ದೀವಿ ಅಂದ್ರೆ ಆ ತುಪ್ಪ ತಪ್ಪಿದ್ರೆ ಎಣ್ಣೆ ಜೊತೆಗೆ ಮಿಶ್ರಣವನ್ನು ಮಾಡಿ ಸತತವಾಗಿ ಆ ತಾಯಿಯನ್ನ ಹೇಳ್ಕೊಂಡು ನೀವು ಹಣೆಗೆ ಹಾಕೊಂಡು ಸತತವಾಗಿ 1 ವರ್ಷಗಳ ಕಾಲ ಮುಂದಿನ ಯುಗಾದಿವರೆಗೆ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ ಶುಭವನ್ನೇ ಆಗುತ್ತೆ ಅಂತ. ಹಾಗೇನೇನೆ ಇಲ್ಲ ನಾನು ದಿನಕ್ಕೊಂದೊಂದು ನೈವೇದ್ಯ ಇಡ್ತೀನಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ತುಪ್ಪದ ದೀಪವನ್ನು ಹಚ್ಚಬಹುದು, ಕೊಬ್ಬರಿ ಎಣ್ಣೆಯ ದೀಪವನ್ನು ಹಚ್ಚಬಹುದು, ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬಹುದು. ಇದು 3ಕ್ಕೆ ಮಾತ್ರ ಇಲ್ಲಿ ಅನುಮತಿ ಅಂತ ಹೇಳ್ತೀನಿ. ಹಾಗೆ ಮೊದಲನೆಯ ಬಾರಿಗೆ ಹೂವು ಹಣ್ಣು ನೀವೆಲ್ರಿಗೂ ಗೊತ್ತಿರುತ್ತೆ, ಕೆಂಪು ಹೂಗಳನ್ನ ಬಳಸಿ ಆದಷ್ಟು, ಜೊತೆಗೆ ಸುಗಂಧ ಭರಿತವಾದಂತಹ ಹೂಗಳನ್ನ ಬಳಸಿ, ಜೊತೆಗೆ ಹಾಲು ಹಾಲಿನ ಅನ್ನ ಅಥವಾ ಸಿಹಿ ಪೊಂಗಲು ಇಂತಹ ಪದಾರ್ಥಗಳನ್ನ ನೈವೇದ್ಯವಾಗಿ ಸಮ ಪ್ರಮಾಣದಲ್ಲಿ ಸ್ವಲ್ಪ ತುಪ್ಪವನ್ನ ಜಾಸ್ತಿಯಾಗಿ ಹಾಕಿಡಿ ಅಂತ ಹೇಳ್ತೀನಿ. ಹಾಗೆ ಎರಡನೇ ದಿನ ಹಾಲು, ಹಣ್ಣು, ಸಕ್ಕರೆಯನ್ನ ಹಾಕಿ, ಮೂರನೆಯ ದಿನ ಕೇಸರಿ ಮಿಶ್ರಿತವಾದಂತಹ ಒಂದು ಪಾಯಸವನ್ನ ಮಾಡಿ ಅಂತ. ಹಾಗೆ ನಾಲ್ಕನೆಯ ದಿನ ಸಾಧ್ಯವಾದರೆ ನೀವು ರವೆ ಉಂಡೆ ಅಂತ ನಾವು ಹೇಳ್ತೀವಿ, ಅಂತಹ ಒಂದು ರವೆ ಉಂಡೆಯನ್ನ ಆ ತಾಯಿಗೆ ನೈವೇದ್ಯವಾಗಿ ಇಡೋದ್ರಿಂದ ನಮಗೆ ಜೀವನದಲ್ಲಿ ರೋಗ ಬಾಧೆಗಳು ಅಂತ ಬರುತ್ತೆ. ಆ ರೋಗ ಬಾಧೆಗಳು ಹೋಗುವುದಕ್ಕೆ ನಮಗೆ ಹಲವಾರು ಏನು ದಾರಿ ಆಗುತ್ತೆ. ಅಂದ್ರೆ ನೀವು ಆ ರವೆ ಉಂಡೆ ನೈವೇದ್ಯ ಮಾಡೋದಕ್ಕೆ ಹೇಳ್ಕೊಳ್ಬೇಕು, ಏನಂತಂದ್ರೆ ನನಗೆ ಇಂತಹ ಸಮಸ್ಯೆ ಇದೆ, ಆರೋಗ್ಯದ ಸಮಸ್ಯೆ ಇದೆ, ಆ ಆರೋಗ್ಯದ ಸಮಸ್ಯೆಗೆ ದಾರಿಯನ್ನ ತೋರಿಸು ಅಂತ ಹೇಳಿ ಆ ರವೆ ಉಂಡೆ ನೈವೇದ್ಯವನ್ನ ಇಡ್ಬೇಕಾದ್ರೆ ಹೇಳ್ಬೇಕು. ಇಲ್ವಾ ನಿಮಗೆ ರವೆ ಉಂಡೆ ಇಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಕೇಸರಿ ಮಿಶ್ರಿತವಾದಂತಹ ಹಾಲಿನ ಪದಾರ್ಥದ ಸಿಹಿ ತಿಂಡಿಯನ್ನು ಇಡಿ, ಇದು ಅತ್ಯಂತ ಅವಳಿಗೆ ಪ್ರೀತಿ ಅಂತ. ಹಾಗೆ ಐದನೇ ದಿನದಲ್ಲಿ ನೀವು ರಸಾಯನವನ್ನ ಸಮೇತ ಇಡ್ಬೋದು. ಹಾಗೇನೆ ಧನ ಲಾಭಕ್ಕೆ ಈಗಾಗ್ಲೇ ಕೊಟ್ಟಿದ್ದೀನಿ. ಹಾಗೆ ಜೊತೆಗೆ ನೀವು ಇನ್ನೂ ಧನ ಲಾಭ ಆಗ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಜೇನುತುಪ್ಪದಿಂದಲೂ ಸಮೇತ ಹೋಮ ಮಾಡ್ತಾರೆ. ಇದು ಬೇಡ ಅಂತ ಅನ್ಕೋತೀನಿ, ಯಾಕಂದ್ರೆ ವೀಕ್ಷಕರಿಗೆ ಹೋಮ ಮಾಡ್ಲಿಕ್ಕೆ ಕಷ್ಟ. ಹಾಗಾಗಿ ಹೆಚ್ಚು ಹೆಚ್ಚು ಧನಾತ್ಮಕ ಧನ ಆಗ್ಬೇಕು ಅಥವಾ ನಮ್ಮ ಮನೆಯಲ್ಲೂ ಪಾಸಿಟಿವ್ ಆಗಿರುವಂತಹ ಎನರ್ಜಿನೂ ಸಿಗ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಒಂದು ಜೇನುತುಪ್ಪದ ಬಾಟ್ಲನ್ನ ನೀವೇನ್ ಮಾಡ್ಬೇಕು ಅಂದ್ರೆ ಆ ತಾಯಿಗೆ ನೈವೇದ್ಯ ರೂಪದಲ್ಲಿ 9 ದಿನಗಳು ಸಣ್ಣ ಸಣ್ಣ ಜೇನುತುಪ್ಪಗಳನ್ನ ನೀವು ನೈವೇದ್ಯದ ರೂಪದಲ್ಲಿ ಇಡಿ. ಆನಂತರದಲ್ಲಿ ನೀವು ವರ್ಷದ ತನಕ ಜೇನುತುಪ್ಪ, ಶುದ್ಧವಾಗಿರೋ ಜೇನುತುಪ್ಪವನ್ನ ನೀವು ಹಾಲು, ಹಣ್ಣು ಈ ತರ ರಸಾಯನ ರೂಪದಲ್ಲೇ ನೀವು ಒಂದು ವರ್ಷವೂ ಸಮೇತ ಸೇವನೆ ಮಾಡೋದ್ರಿಂದ ನಿಮಗೆ ಧನಾತ್ಮಕವಾದಂತಹ ಶಕ್ತಿ ಸಿಗುತ್ತೆ, ಋಣಾತ್ಮಕವಾದಂತಹ ಶಕ್ತಿ ಸಿಗುತ್ತೆ. ಧನ ಸಮಸ್ಯೆ ಅಥವಾ ಹಣದ ಸಮಸ್ಯೆ ಇದ್ದವರಿಗೆ ಖಂಡಿತ ನಿವಾರಣೆ ಆಗುತ್ತೆ. ಅಥವಾ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲೂ ಸಮೇತ ನಾವು ಅಂತ ಜೇನುತುಪ್ಪವನ್ನ ಸೇವಿಸೋದ್ರಿಂದ ಖಂಡಿತವಾಗುತ್ತೆ ಅಂತ. ಹಾಗೇನೇನೆ ಏಳನೇ ದಿನ ಬಂದು ಬೆಲ್ಲದ ಅನ್ನ ನೀವು ನೈವೇದ್ಯವನ್ನ ಮಾಡಿದ್ರೆ ಅತ್ಯಂತ ಸೂಕ್ತ. ಇದರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ದೂರ ಆಗುತ್ತೆ. ತಾಯಿಗೆ ಗೂಡಾನ ಅಂತ ನಾವು ಹೇಳ್ತೀವಿ ಅಥವಾ ಸಿಹಿ ಅಂತ ಏನ್ ಹೇಳ್ತೀವಿ, ಅದನ್ನ ನೀವು ದಿನವೂ ಇಡೋದ್ರಿಂದ ಸಕಲ ಸಂಕಷ್ಟಗಳು ಆಗುತ್ತೆ ಅಂತ. ಹಾಗೆ ಎಂಟನೆಯ ದಿನ ಬಂದು ತೆಂಗಿನಕಾಯಿ ಒಡೆದು ಪೂಜೆ ಮಾಡುವಂಥದ್ದು ಅಥವಾ ತೆಂಗಿನಕಾಯಿಯಿಂದ ನೈವೇದ್ಯಗಳನ್ನ ಮಾಡುವಂಥದ್ದು, ಅದು ಕೊಬ್ಬರಿ ಮಿಠಾಯಿ ಇರ್ಬೋದು ಅಥವಾ ನಾವು ಕಾಯಿ ಒಬ್ಬಟ್ಟಂತ ಏನ್ ಹೇಳ್ತೀವಿ, ಅಥವಾ ಈ ತರ ಕಾಯಿಗೆ ಸಂಬಂಧಪಟ್ಟಂತ ಸಿಹಿ ಭಕ್ಷ್ಯಗಳನ್ನ ಮಾಡಿ ನೈವೇದ್ಯವನ್ನು ಮಾಡೋದ್ರಿಂದ ನಮ್ಮ ಸಕಲ ಕಷ್ಟಗಳು ದೂರ ಆಗುತ್ತೆ. ಹಾಗೆ ಒಂಬತ್ತನೆಯ ದಿನ ನಾವು ಒಂದು ಹಿಡಿ ಎಳ್ಳಿನಿಂದ ಮಾಡಿದಂತಹ ಸಿಹಿ ಪದಾರ್ಥಗಳನ್ನ ನೀವು ಮನೆಯಲ್ಲಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಪದೇ ಪದೇ ಅಪಘಾತಗಳು ಉಂಟಾಗ್ತಿದ್ರೆ ಅಥವಾ ಪದೇ ಪದೇ ಮೃತ್ಯುಗಳು ಉಂಟಾಗ್ತಿದ್ರೆ, ಒಬ್ರು ಸತ್ತು 2 ತಿಂಗಳಿಗೆ ಅಥವಾ 1 ವರ್ಷದಲ್ಲೇ 3-4 ಸಾಯುವಂಥದ್ದು ಅದೆಲ್ಲ ಆಗ್ತಾ ಇರುತ್ತೆ. ಕೆಲವೊಮ್ಮೊಮ್ಮೆ ಮಾಂತ್ರಿಕ ಬಾಧೆ, ಅಭಿಚಾರ ದೋಷ, ಕೃತ್ರಿಮ ದೋಷ ಇದೆಲ್ಲದ್ರಿಂದ ಆಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ 9ನೇ ದಿನ ಅಥವಾ ನಿಮ್ಮ ಹಿರಿಕರು ಏನೋ ಕನಸಿನಲ್ಲಿ ಕಾಣಿಸ್ಕೊತಾ ಇದ್ದಾರೆ ಅಥವಾ ನನಗೆ ಕೆಟ್ಟದಾಗಿ ಕನಸು ಬರ್ತಾ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲೂ ಸಮೇತ ನೀವು 9ನೇ ದಿನ ಎಳ್ಳು ಉಂಡೆಯನ್ನ ಮಾಡ್ಬೋದು ಅಥವಾ ಎಳ್ಳಿನಿಂದ ಮಾಡಿರುವಂತಹ ಟಾಪಿಯನ್ನು ಮಾಡಿ ಸಮೇತ, ಟಾಪೀಸ್ ಅಂತ ಹೇಳ್ತೀವಲ್ಲ ಅದನ್ನು ಸಮೇತ ಒಟ್ಟಿನಲ್ಲಿ ಎಳ್ಳಿನಿಂದ ಸಮೇತ, ಅದು ಕಪ್ಪೆಳ್ಳ ಬಿಳಿ ಎಳ್ಳ ಅಂತ ಕೇಳ್ತೀರಿ. ಕೆಲವರಿಗೆ ಕಪ್ಪು ಎಳ್ಳು ಆದ್ರೆ ಕಪ್ಪು ಎಳ್ಳಲ್ಲಿ ಮಾಡಿ ಅಥವಾ ಬಿಳಿ ಎಳ್ಳು ಸಾಧ್ಯ ಆದ್ರೆ ಬಿಳಿ ಎಳ್ಳಲ್ಲಿ ಚಿಕ್ಕಿ ಮಿಠಾಯಿ ಅಂತ ನಾವು ಮಾಡ್ತೀವಲ್ಲ, ತೆಳುವಾಗಿ ಮಾಡ್ತಾರೆ, ಕೆಲವರು ಉಂಡೆ ಮಾಡ್ತಾರೆ ಗಟ್ಟಿ, ಆ ತರ ವಿಧ ವಿಧವಾಗಿ ಒಬ್ರೊಬ್ರು ಮಾಡ್ತಾರೆ. ಅಂತಹ ನೈವೇದ್ಯಗಳನ್ನ ಆದಷ್ಟು ಮನೆಯಲ್ಲೇ ನೀವು ತಯಾರು ಮಾಡಿ ಆ ತಾಯಿಗೆ ನೈವೇದ್ಯವಾಗಿ ಇಡಿ ಅಂತ. ಹಾಗೇನೇನೆ ಕಳಶದ ಮುಂದೆ ನಿತ್ಯವೂ ಒಂದು ಲೋಟ ನೀರಿಗೆ ಅರಿಶಿಣವನ್ನ ಹಾಕಿ ಮಾರನೆಯ ದಿನ ಬೆಳಿಗ್ಗೆ ಎದ್ದು ಕುಡಿಯೋದ್ರಿಂದ ನಿಮಗೆ ಸಕಲ ಕಷ್ಟಗಳು ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ನಿಮಗೆ ದೂರ ಆಗ್ಲಿಕ್ಕೆ ಒಂದು ದಾರಿ ಆಗುತ್ತೆ ಅಂತ. ಹಾಗೇನೇನೆ ನೀವು ಆ ತಾಯಿಯನ್ನು ಆರಾಧನೆ ಮಾಡ್ಲಿಕ್ಕಿಂತ ಮುಂಚೆ ಸ್ವಲ್ಪ ಅರಿಶಿಣ ಕುಂಕುಮ ಏನು ಇಟ್ಟಿರ್ತೀರಿ, ಆ ಚೈತ್ರ ಅಂದ್ರೆ 9 ದಿನ ರಾತ್ರಿಗಳಲ್ಲಿ ನಾವು 9 ದಿನಗಳಲ್ಲಿ ನಾವು ಒಂದು ಬೆಳ್ಳಿಯ ಬಟ್ಲಲಾದ್ರೂ ಇಡಿ, ನಿಮ್ಮ ನಿಮ್ಮ ಶಕ್ತಿಯ ಅನುಸಾರವಾಗಿ ನೀವು ಇಟ್ಟಿರ್ತೀರಿ. ಆದ್ರೆ ಅದನ್ನ ನೀವು ಯಾರಿಗೂ ಕೊಡದೆ ನೀವೇ ಬಳಸ್ಕೋಬೇಕಾಗುತ್ತೆ. ಸತತವಾಗಿ ಒಂದು ವರ್ಷಗಳ ಕಾಲ ನೀವು ಅದನ್ನ ಧಾರಣೆಯನ್ನ ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಇಲ್ಲ ಮೇಡಮ್ ನಮ್ಗೆ ಮಾಡಕ್ಕೆ ಆಗಲ್ಲ, ನಾವು ಏನ್ ಮಾಡ್ಬೋದು ಅಂತ ನೀವು ಕೇಳಿದಂತಹ ಸಂದರ್ಭದಲ್ಲಿ ನಿಮಗೆ ಇಂತಹ ಒಂದು ನವರಾತ್ರಿ, Chaitra Navratri ನಿಮಗೆ ಮಾಡಕ್ಕೆ ಆಗ್ಲಿಲ್ಲ ಅಂದಾಗ ಪ್ರತಿ ಅಷ್ಟಮಿ ತಿಥಿ ಅಥವಾ ಪ್ರತಿ ಪಂಚಮಿ ತಿಥಿ ಜೊತೆಗೆ ನವಮಿ ತಿಥಿ ಅಂತ ಏನ್ ಹೇಳ್ತೀವಿ ಅಂತಹ ತಿಥಿಗಳಲ್ಲಿ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಶುಭವನ್ನೇ ತರುತ್ತೆ ಅಂತ ಹೇಳ್ತೀನಿ. ಮೇಡಮ್ ಇದು 3 ತಿಥಿ ಆಗಲ್ಲ, ನಮ್ಗೆ ಅದೇ ಸಮಯದಲ್ಲೂ ಮೈಲಿಗೆ ಬಂತು, ಪರವಾಗಿಲ್ಲ. ಅಂತಹ ಸಂದರ್ಭದಲ್ಲಿ ಅಮಾವಾಸ್ಯೆಗಾದ್ರೂ ಮಾಡಿ, ಹುಣ್ಣಿಮೆಯ ದಿನಗಳಲ್ಲಾದ್ರೂ ಮಾಡಿ, ಇಲ್ಲವೇ ಶುಕ್ರವಾರ ದಿನಗಳಲ್ಲಿ ಮಾಡಿ. ಇಲ್ಲ ನಮಗೆ ಅದೂ ಆಗಲ್ಲ ಅಂದಂತ ಸಂದರ್ಭ ನೀವು ಪಾಡ್ಯ ತಿಥಿಯನ್ನೇ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೇನೇನೆ ನಮಗೆ ಇಲ್ಲಿ ಶುರು ಆಗುವಂಥದ್ದು 30ನೇ ತಾರೀಕು, ಅಂದ್ರೆ ಮಾರ್ಚ್ 30ರಿಂದ ಏಪ್ರಿಲ್ 7ನೇ ತಾರೀಕು. ಇಲ್ಲಿ ಬಂದು 7ನೇ ತಾರೀಕು ರಾಮನವಮಿ ಇದೆ. ಆ ರಾಮನವಮಿಯ ದಿನ ನೀವು ಆ ತಾಯಿಗೆ ಮತ್ತೆ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ 9ನೇ ದಿನ ಅಂತ ಹೇಳಿದಂತ ನವಮಿ ಅಂದ್ರೆ 9 ಅಂತ. ಆ 9ನೇ ದಿನ ಪಾನಕವನ್ನಿಡಿ, ಕೋಸಂಬರಿಯನ್ನ ಇಡಿ, ಇಟ್ಟುಬಿಟ್ಟು ನೀವು ಸಾಧ್ಯ ಆದಷ್ಟು ನೀವು ಸೇವನೆ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಇರೋರಿಗೂ ದಾನದ ರೂಪದಲ್ಲಿ ಪಾನಕ ಕೋಸಂಬರಿ, ಯಾಕಂದ್ರೆ ಈಗ ಬೇಸಿಗೆ ಇದೆ, ಮಜ್ಜಿಗೆನೂ ಕೊಡ್ಬೋದು, ಪಾನಕನೂ ಕೊಡ್ಬೋದು, ದಾನವಾಗಿ ಕೊಡಿ. ಈ 9 ದಿನಗಳ ಆದ ನಂತರ ಯಾರಾದ್ರೂ ಸತ್ಪಾತ್ರ ಮುತ್ತೈದೆ ಹೆಂಗಸಿಗೆ ನೀವು ಅರಿಶಿನ ಕುಂಕುಮವನ್ನು ಕೊಟ್ಟು ಅವರು ಧರಿಸುವಂತಹ ಒಂದು ಸರಗಳಾಗಿರ್ಬೋದು, ಒಂದು ಬಳೆಗಳಾಗಿರ್ಬೋದು, ಅಥವಾ ನಿಮ್ ಕೈಲಿ ಏನೂ ಕೊಡ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ ಮಿನಿಮಮ್ ಒಂದು 100 ರೂಪಾಯಿ ವಸ್ತ್ರನಾದ್ರೂ ಕೊಡಿ, ಬ್ಲೌಸ್ ಹೊಲಿಸ್ಕೊಳ್ಳೋ ಹಂಗೆ. ಇವತ್ತಿನ ದಿನ ಒಂದು ಬಟ್ಟೆ ಕೊಟ್ಬಿಡ್ತಾರೆ, ಅದು ಹೊಲಿಸ್ಕೊಳ್ಳೋಕ್ಕೂ ಆಗಲ್ಲ, ಆ ತರ ಕೊಡಕ್ ಹೋಗ್ಬೇಡಿ. ನಿಮ್ಗೆ ತೆಳುವಾಗಿರುವಂತ ಒಂದು ಕಾಟನ್ದು ನಿಮ್ಗೆ ಬಟ್ಟೆ ಸಿಗುತ್ತೆ ಅಥವಾ ಪಾಲಿಸ್ಟರ್ದು ಸಿಗುತ್ತೆ, ಈ ತರ ಸಿಗುತ್ತೆ. ಈಗ ಯಾವುದೋ ಇಷ್ಟಿಷ್ಟು ಸಣ್ಣ ಸಣ್ಣ ಪ್ಯಾಕೆಟ್ ಎಲ್ಲ ಹಾಕಿ ತಂದು ಕೊಡೋದನ್ನ ಕೊಡಕ್ಕೆ ಹೋಗ್ಬೇಡಿ, ಅಥವಾ ಯಾರೋ ಕೊಟ್ಟಿರುವಂತದ್ನು ಸಮೇತ ನೀವು ಕೊಡ್ಬೇಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಯಾವಾಗ ಇಂಥ ನಾವು ಚೈತ್ರ ಒಂದು ನವರಾತ್ರಿ ಅಂತ ಏನಿದೆ, ಇಂಥ ನವರಾತ್ರಿಯಲ್ಲಿ ನಾವು ಅತ್ಯಂತ ಸರಳವಾಗಿ ಇಂತಹ ಒಂದು ಪರಿಹಾರಗಳನ್ನ ನಾವು ಮಾಡ್ಕೋಬಹುದು. ಮೇಡಮ್ ಇಲ್ಲ ಇನ್ನೂ ನಾವು ಅಖಂಡವಾಗಿ ಏನೋ ಮಾಡ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇಂತಹ ಒಂದು ಚೈತ್ರ ಮಾಸದಲ್ಲಿ ನವರಾತ್ರಿಯ ಒಂದು ಗಮನಾರ್ಹವಾದಂತಹ ಒಂದು ಆಧ್ಯಾತ್ಮದ ಒಂದು ಮಹತ್ವವನ್ನು ಸಮೇತ ಹೊಂದಿದೆ. ಯಾಕಂದ್ರೆ ನಾವು ಕತ್ತಲಿನಿಂದ ಬೆಳಕಿನ ಕಡೆಗೆ ಹೋಗುವಂಥದ್ದು ನವ ರಾತ್ರಿ ಅಂತ ಹೇಳ್ಬಿಟ್ಟು ನಮ್ಮ ಜೀವನದಲ್ಲಿ ಉಂಟಾಗುವಂತ ಕತ್ತಲನ್ನ ಒಡೆದು ಓಡಿಸಿ ನಮಗೆ ಬೆಳಕನ್ನು ತಂದು ಕೊಡುವಂಥದ್ದೇ ನವರಾತ್ರಿ ಅಂತ ಹೇಳ್ತೀವಿ. ಈ ಚೈತ್ರ ನವರಾತ್ರಿ ನಮ್ಮೆಲ್ಲರಿಗೂ ಶುಭವನ್ನೇ ಉಂಟು ಮಾಡ್ಲಿ ಅಂತ. ಹಾಗೇನೆ ನಮಗೆ ಒಂದು ದುಷ್ಟತನದ ಬುದ್ಧಿ, ಅದರ ಜೊತೆಗೆ ಅಜ್ಞಾನ ಇತ್ತು ಅಂತಂದ್ರೆ ಅಂತಹ ಅಜ್ಞಾನಗಳು ತೊಲಗ್ಲಿ. ಜೊತೆಗೆ ನಮ್ಮ ಜೀವನದಲ್ಲಿ ಬೆಳಕು, ಸದಾಚಾರ ಇವೆಲ್ಲವೂ ಸಂಕೇತವಾಗಿ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಪ್ರತಿಯೊಂದು ದಿನವೂ ನೀವು ನವದುರ್ಗೆಯರು ಅಂತ ಏನ್ ಕರಿತೀವಿ, ಆ ದೇವಿಯ ವಿಭಿನ್ನ ರೂಪದ ಪೂಜೆಯೊಂದಿಗೆ ನಾವು ಮಾಡಲ್ಪಡುತ್ತೆ. ಹಾಗಾಗಿ ಇಂತಹ ಒಂದು ಸ್ತ್ರೀ ಶಕ್ತಿಯ ವಿವಿಧ ಸದ್ಗುಣಗಳು ಮತ್ತು ಅಂಶಗಳನ್ನ ನಾವು ಇಲ್ಲಿ ಸಂಕೇತ ಮಾಡ್ತೀವಿ. ಅಂದ್ರೆ ಮಾರ್ಚ್ 30ನೇ ತಾರೀಕು ಪಾಡ್ಯ ತಿಥಿ, ನಾವು ಅವತ್ತಿನ ದಿನ ಕಳಶ ಪ್ರತಿಷ್ಠಾಪನೆಯನ್ನ ಸಮೇತ ಮಾಡ್ತೀವಿ. ಅವತ್ತಿನ ದಿನ ಶೈಲಪುತ್ರಿ ಆರಾಧನೆ, ಎರಡನೇ ದಿನ ದ್ವಿತೀಯ ಬ್ರಹ್ಮಚಾರಿಣಿ, ಮೂರನೆಯ ದಿನ ಚಂದ್ರಘಂಟ ಪೂಜೆ, ನಾಲ್ಕನೇ ದಿನ ನಾವು ಏಪ್ರಿಲ್ 2 ಚತುರ್ಥಿ ಬರುತ್ತೆ. ಅದರ ಜೊತೆಗೆ ನಾವು 2025 ಅವತ್ತಿನ ದಿನನೇ ಕೂಷ್ಮಾಂಡ ಪೂಜೆಯನ್ನು ಮಾಡ್ತೀವಿ. ಏಪ್ರಿಲ್ 4ರಂದು ಷಷ್ಠಿ ಬರುತ್ತೆ, ಕಾತ್ಯಾಯಿನಿ ಮಾಡ್ತೀವಿ. 5ನೇ ತಾರೀಕು ಸಪ್ತಮಿ ಅಂದ್ರೆ ಷಷ್ಠಿ, ಏಪ್ರಿಲ್ 4ನೇ ತಾರೀಕು. ಏಪ್ರಿಲ್ 5ನೇ ತಾರೀಕು ಸಪ್ತಮಿ ತಿಥಿ ಬರುತ್ತೆ, ಕಾಳರಾತ್ರಿ ಅಂತ ನಾವು ಹೇಳ್ತೀವಿ. ಸಪ್ತಮಿ, ಅಷ್ಟಮಿ, ಪಂಚಮಿ ಇವೆಲ್ಲವೂ ಶುಭ ತಿಥಿಗಳೇ. ಯಾಕಂದ್ರೆ ನಮ್ಮ ಪ್ರತಿಯೊಂದು ಏನು ಹಬ್ಬಗಳು ಶುರುವಾಗದೆ ತಿಥಿಯ ಆಧಾರದ ಮೇಲೆ. ಹಾಗಾಗಿ ಈ ದಿನ ತಿಥಿಯಲ್ಲಿ ಯಾರಾದ್ರೂ ಹುಟ್ಟಿತು ಅಂತಂದ್ರೆ ನೀವು ಖಂಡಿತವಾಗ್ಲೂ ಇಂಥ ದಿನಗಳನ್ನ ಆಯ್ಕೆ ಮಾಡ್ಕೊಂಡು ಇವತ್ತು ನಾನು ಏನ್ ಹೇಳಿದ್ದೀನಿ ಘಟಸ್ಥಾಪನೆಯನ್ನ ಮಾಡಿ ಖಂಡಿತವಾಗ್ಲೂ ಮಾಡಿ. ಏಪ್ರಿಲ್ 7ನೇ ತಾರೀಕು ಬಂದು ಸಿದ್ಧಿರಾತ್ರಿ ಪೂಜೆ ಆಗುತ್ತೆ.
ಜೊತೆಗೆ ಅವತ್ತು ರಾಮನವಮಿನೂ ಇರುತ್ತೆ ಅಂತ ಹೇಳ್ತೀನಿ. ಯಾವಾಗ ನೀವು 9 ದಿನಗಳು ಮುಗಿಸಿದ ನಂತರ 10ನೇ ದಿನ ದಶಮಿ, ವಿಜಯದಶಮಿ ಅಂತ ನಾವು ಹೇಳ್ತೀವಿ. ಅಂದ್ರೆ ಇದು ಬಂದು ದಶಮಿ ತಿಥಿ ಆರಂಭ ಆಗುತ್ತೆ. ಆ ದಶಮಿ ತಿಥಿಯ ದಿನದಂದು ನೀವು ಬೆಳಿಗ್ಗೆ ಇವೆಲ್ಲವನ್ನು ಕಳಶವನ್ನು ತೆಗೆದಿಟ್ಟು ಆ ಕುಂಕುಮ ಅರಿಶಿಣವನ್ನು ಏನಿದೆ ಅವೆಲ್ಲವನ್ನು ನೀವು ಒಂದು ಕಡೆ ತೆಗೆದಿಟ್ಕೊಂಡು ಆ ಕಳಶವನ್ನ ತೆಗೆದಿಟ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂತಂದ್ರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ನನ್ನ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೇನೇನೆ ಯಾವಾಗ ನಾವು ನವರಾತ್ರಿಯಲ್ಲಿ ನಮಗೆ ಸರ್ವ ಗ್ರಹಗಳು ಅಥವಾ ದುಷ್ಟ ಬಾಧೆಗಳು ಆದಂತಹ ಸಂದರ್ಭದಲ್ಲಿ ಯಾವ ರೀತಿ ಪರಿಹಾರಗಳನ್ನ ನಾವು ಮಾಡ್ಕೋಬೇಕು ಅಂತ ಮುಂಚಿತವಾಗ್ಲೇ ನಾನು ಒಂದು 15-20 ದಿನದ ಮುಂಚಿತವಾಗ್ಲೇ ವಿಡಿಯೋವನ್ನ ಕೊಟ್ಟಿದ್ದೀನಿ. ಅದನ್ನು ಸಮೇತ ನೋಡಿ ಇಂತಹ ಒಂದು ನವರಾತ್ರಿಯ ಕಾಲಕ್ಕೆ ನಿಮಗೆ ಒಂದು ಸೂಕ್ತ ಆಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಇಲ್ಲಿ ಬಂದು 7ನೇ ತಾರೀಕು ನವಮಿ ಪುನರ್ವಸು ನಕ್ಷತ್ರ, ಇಲ್ಲಿ ಬಂದು ರಾಮನವಮಿ ಇರುತ್ತೆ. ಅಂತಹ ರಾಮ ನವಮಿಯ ದಿನ ರಾಮನ ದೇವಸ್ಥಾನಗಳಿಗೂ ರಾಮನ ಕ್ಷೇತ್ರಗಳಿಗೂ ಭೇಟಿ ಕೊಡಿ. ಜೊತೆಗೆ ಆ ನಂತರ ನಿಮಗೆ 8ನೇ ತಾರೀಕು ದಶಮಿ ತಿಥಿ ಬರುತ್ತೆ. ಆ ದಶಮಿ ತಿಥಿಯ ದಿನ ನೀವು ಯಾರಿಗಾದ್ರೂ ಸತ್ಪುರುಷ ಸ್ತ್ರೀಯರಿಗೆ ಒಂದು ಕೆಂಪು ವಸ್ತ್ರವನ್ನಾದ್ರೂ ಕೊಡಿ, ಹಳದಿ ಕೊಡಿ, ಹಸಿರು ಕೊಡಿ. ಇದನ್ನ ಕೊಟ್ಟು ಆಕೆಗೆ ಏನೂ ಕೊಡ್ಲಿಕ್ಕಾಗಿಲ್ಲ ಅಂದ್ರೆ ಪೂರ್ಣ ತಾಂಬೂಲ ಫಲಗಳನ್ನು ಕೊಟ್ಟು ನೀವು ಅವರಿಗೆ ನಮಸ್ಕಾರವನ್ನ ಮಾಡಿ, ಸಾಧ್ಯ ಆದ್ರೆ ಮನೇಲಿ ಕೋಸುಂಬರಿ, ಸಾಧ್ಯ ಆದ್ರೆ ಅಂತಲ್ಲ ಆದಷ್ಟು ಕೊಡಿ, ಒಂದು ಕೋಸುಂಬರಿ, ಒಂದು ಪಾನಕ, ಅಟ್ಲೀಸ್ಟ್ ಒಂದು ಮೊಸರನ್ನ ಅಥವಾ ಸಿಹಿ ಪೊಂಗಲು ಈ ತರನ ಕೊಟ್ಟು ಆಕೆಯನ್ನ ನೀವು ಒಂದು ಸಂತೈಸಿ ಕಳಿಸೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಶುಭವೇ ಆಗುತ್ತೆ. ಅಥವಾ ನಿಮ್ಮ ಮನೆಗೆ ನೀವು ಯಾರೂ ಕರೆಯದೆ ಯಾವುದೋ ಹೆಣ್ಮಕ್ಳು, ಅಥವಾ ನಾವು ಈ ನವರಾತ್ರಿಗಳಲ್ಲಿ ನಾವು ಮಕ್ಕಳ ಪೂಜೆಯನ್ನು ಮಾಡ್ತೀವಲ್ವ, ಅಂತಹ ಸಂದರ್ಭದಲ್ಲಿ ಮಕ್ಕಳೇನಾದ್ರೂ ನಿಮ್ಮ ಮನೆಗೆ ಬಂತು ಅಂದ್ರೆ ಖಂಡಿತವಾಗ್ಲೂ ಅಂತಹ ಮಕ್ಕಳಿಗೆ ಒಂದು ಸರವನ್ನ ತಕ್ಕೊಳ್ಳೋಕೆ ಅಥವಾ ಒಂದು ಓಲೆ ತಕ್ಕೊಳ್ಳೋಕೆ, ಒಂದು ವಿದ್ಯಾಭ್ಯಾಸಕ್ಕೆ ಪುಸ್ತಕ, ಪೆನ್ನು ಅಥವಾ ಈ ತರ ಪುಸ್ತಕಗಳಿಗೆ ವಿದ್ಯೆಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಸಮೇತ ನೀವು ಅವರಿಗೆ ಕೊಡೋದ್ರಿಂದ ಖಂಡಿತವಾಗ್ಲೂ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಒಂದು ಅನುಗ್ರಹ ಆಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ಇಂತಹ ಒಂದು ಚೈತ್ರ ನವರಾತ್ರಿಯನ್ನ ನಾವು ನಾಳೆಯಿಂದ ಕೊನೆಗೆ ಏಪ್ರಿಲ್ 7ನೇ ತಾರೀಕು ತನಕ ನಾವು ಅಂದ್ರೆ 6-7 ತನಕ ನಾವು ಆಚರಿಸ್ತೀವಿ. ಹಾಗಾಗಿ ಎಲ್ಲರಿಗೂ ಒಳಿತಾಗ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಹೀಗೇನೆ ಪ್ರತಿದಿನವೂ 9 ದಿನವೂ ಸಾಧ್ಯ ಆದ್ರೆ ನಾವೆಲ್ಲರೂ ಮತ್ತೆ ಸೇರಿ ಆ ತಾಯಿಯ ದಶಾಮಹಾವಿದ್ಯೆಯಲ್ಲಿ ಬರುವಂತಹ ಒಂದೊಂದು ಭಾಗವನ್ನು ನೋಡ್ತಾ ಹೋಗೋಣ. ಇಲ್ಲದಿದ್ರೆ 9 ರಾತ್ರಿಗಳಲ್ಲಿ ನಾವು ಆ ತಾಯಿಯನ್ನ ಯಾವ ರೀತಿ ಸ್ತುತಿಸೋಣ ಅಂತ ಹೇಳ್ತಾ ಅದರ ವಿಚಾರವಾಗಿ ನೋಡೋಣ. ಯಾವ ವಿಚಾರ ಬೇಕು ನೀವೇ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಾವು ಶ್ರೀ ದಕ್ಷಿಣ ನಾಗಕಾಳಿಕಾ ದೇವಿಯ ಕ್ಷೇತ್ರದಲ್ಲಿ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ವಿದ್ಯಾಭ್ಯಾಸದ ಸಮಸ್ಯೆ, ಅಥವಾ ದೂರ ದೇಶಕ್ಕೆ ಹೋಗ್ಬೇಕಾಗಿರುತ್ತೆ ಸಮಸ್ಯೆ, ಅನಾರೋಗ್ಯದ ಸಮಸ್ಯೆ, ಅಥವಾ ನಮಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಿಲ್ಲ, ಈ ತರ ಹಲವಾರು ಸಮಸ್ಯೆಗಳಿಗೆ ನಮ್ಮ ಕ್ಷೇತ್ರದಿಂದ ಪರಿಹಾರ ಸಿಗುತ್ತೆ. ಖಂಡಿತವಾಗ್ಲೂ ಯಾರಿಗಾದ್ರೂ ಬೇಕು ಅಂತಿದ್ದಲ್ಲಿ ನನ್ನ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಯಾಕೆಂತಂದ್ರೆ ಈ ನಮ್ಮ ಕ್ಷೇತ್ರವು ಶ್ರೀಚಕ್ರ ಕ್ಷೇತ್ರ ಆಗಿರುವಂಥದ್ದು. ನಮ್ಮ ಆದಿಶಂಕರಾಚಾರ್ಯರ ಗುರುಗಳಾದಂತಹ ಶಂಕರಾಚಾರ್ಯರು ಶ್ರೀಚಕ್ರ ದೇವತೆ ಆದಂತಹ ತಾಯಿಯನ್ನು ಅವರು ಸಮಾಧಾನದ ರೂಪಕ್ಕೆ ತಂದು ಆನಂತರ ಶ್ರೀಚಕ್ರ ದೇವತೆಯನ್ನ ಪ್ರತಿಸ್ಥಾಪನೆ ಮಾಡಿದ್ದು. ಹಾಗೇನೇ ಶ್ರೀಚಕ್ರ ಕ್ಷೇತ್ರವಾಗಿರುವಂತಹ ದಕ್ಷಿಣ ನಾಗಕಾಳಿಕ ಕ್ಷೇತ್ರವು ಬಂದು ಮುಂದಿನ ದಿನಗಳಲ್ಲಿ ಹೆಸರಾಂತ ಶ್ರೀಚಕ್ರ ದೇವತೆಯ ಒಂದು ಹೆಸರಾಂತ ಕ್ಷೇತ್ರ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಶ್ರೀ ದಕ್ಷಿಣ ನಾಗಕಾಳಿಕಾ ದೇವಿಯ ಕ್ಷೇತ್ರದ ಮಂತ್ರವನ್ನು ಸಮೇತ ನೀವು ಪಠನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತೀನಿ. ಎಲ್ಲರಿಗೂ ಒಳಿತಾಗಲಿ. ನಮಸ್ತೆ.